Hello thinkers, ಈ ಸೋಲಾರ್ ಸಿಸ್ಟಮ್ನಲ್ಲಿ ಜೀವ ಇರುವ ಏಕೈಕ ಗ್ರಹ ನಮ್ಮ ಭೂಮಿ. ಕೆಲವು ಬಿಲಿಯನ್ ವರ್ಷಗಳ ಹಿಂದೆ ಈ ಭೂಮಿ ಕೇವಲ ಒಂದು ದೊಡ್ಡ ಧೂಳಿನ ಕಣವಾಗಿತ್ತು. ಇದರಲ್ಲಿ ಯಾವುದೇ ರೀತಿಯ ಜೀವ ಇರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಿದ್ದಾಗ ಈ ಧೂಳಿನ ಕಣ ಒಂದು ಸಾಲಿಡ್ ಗ್ರಹವಾಗುವುದಕ್ಕೆ ಹೇಗೆ ಸಾಧ್ಯವಾಯಿತು? ವಿಜ್ಞಾನಿಗಳು ಹೇಳುವ ಪ್ರಕಾರ ಭೂಮಿ ಹುಟ್ಟಿದ ಮೊದಲಲ್ಲಿ ಬೆಂಕಿಯನ್ನ ಚಿಮ್ಮುವ ಒಂದು ಚಿಕ್ಕ ನಕ್ಷತ್ರದ ರೀತಿ ಇತ್ತು. ಒಂದು ಬಾರಿ ಥಿಂಕ್ ಮಾಡಿ, ಈಗ ನೀವು ಕೂತಿರುವ ಜಾಗ ಕೆಲವು ಬಿಲಿಯನ್ ವರ್ಷಗಳ ಹಿಂದೆ ಎಂಟು ಸಾವಿರದ ಐನೂರು ಡಿಗ್ರಿ ಟೆಂಪರೇಚರ್ ನಲ್ಲಿ ಕುದೀತಾ ಇತ್ತು. ಅಷ್ಟೇ ಅಲ್ಲ, ಕೆಲವು ಲಕ್ಷಾಂತರ ವರ್ಷಗಳ ಹಿಂದೆ ನೀವು ಕೂತಿರುವ ಜಾಗ ಹಿಮದಿಂದ ಮುಚ್ಚಿಕೊಂಡಿತ್ತು. ಇಂತಹ ಭಯಂಕರವಾದ ವಾತಾವರಣವನ್ನ ಹೊಂದಿದ್ದ ಗ್ರಹ ಈಗ ಅತ್ಯಂತ ಸುಂದರವಾದ ಭೂಮಿಯಾಗಿ ಬದಲಾಗಿದ್ದು ಹೇಗೆ? ಸೊ ಥಿಂಕರ್ಸ್, ಬನ್ನಿ ಕೆಲವು ಬಿಲಿಯನ್ ವರ್ಷಗಳ ಹಿಂದಕ್ಕೆ ಪ್ರಯಾಣಿಸಿ ನಮ್ಮ ಭೂಮಿಯ ಹುಟ್ಟಿನ ಬಗ್ಗೆ ಕೆಲವು ಇಂಟ್ರೆಸ್ಟಿಂಗ್ ಆಗಿರುವ ವಿಷಯಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನಿಮ್ಮೆಲ್ಲರಿಗೂ ಒಂದು ಚಿಕ್ಕ ಪ್ರಶ್ನೆಯನ್ನ ಕೇಳ್ತೀನಿ. ಆನ್ಸರ್ ಗೊತ್ತಿರೋರು ಕಾಮೆಂಟ್ ಅನ್ನ ಮಾಡಿ. ಕ್ವಶನ್ ಏನು ಅಂದ್ರೆ, ವಿಜ್ಞಾನಿಗಳ ಪ್ರಕಾರ ನಮ್ಮ ಭೂಮಿಯ ವಯಸ್ಸು ಎಷ್ಟು? ಗೂಗಲ್ ಅಲ್ಲಿ ಸರ್ಚ್ ಮಾಡಬೇಡಿ, ಆನೆಸ್ಟ್ ಆಗಿ ಆನ್ಸರ್ ಅನ್ನ ಮಾಡಿ. ಇನ್ನು ತಡ ಮಾಡೋದು ಬೇಡ, let's get start it. ನಾಲ್ಕು ಪಾಯಿಂಟ್ ಆರು ಬಿಲಿಯನ್ ವರ್ಷಗಳ ಹಿಂದೆ ನಮ್ಮ ಸೋಲಾರ್ ಸಿಸ್ಟಮ್ ಮತ್ತು ಹೊಸದಾಗಿ ಹುಟ್ಟಿಕೊಂಡಿರುವ ಒಂದು ನಕ್ಷತ್ರ ಹಾಗೂ ಅದರ ಸುತ್ತ ಸುತ್ತುತ್ತಿರುವ ಧೂಳಿನಿಂದ ಕೂಡಿರುವ ಮೋಡಗಳು. ಇಲ್ಲಿ ಭೂಮಿಯ ಅಸ್ತಿತ್ವವೇ ಇಲ್ಲ. ಕೆಲವು ಲಕ್ಷಾಂತರ ವರ್ಷಗಳ ನಂತರ ಈ ಧೂಳಿನ ಕಣಗಳು ಮತ್ತು ಆಸ್ಟ್ರಾಯ್ಡ್ಸ್ ಎಲ್ಲ ಗ್ರಾವಿಟಿಯ ಕಾರಣ ಒಂದಕ್ಕೊಂದು ಡಿಕ್ಕಿ ಹೊಡೆಯುತ್ತಾ ಹತ್ತಿರವಾಗ್ತಿವೆ. ಇಲ್ಲಿಂದ ಕೆಲವು ಲಕ್ಷಾಂತರ ವರ್ಷಗಳ ನಂತರ ಇವೆಲ್ಲ ಸೇರಿ ಒಂದು ದೊಡ್ಡ ಗ್ರಹವಾಗಿ ಬದಲಾಗಿದೆ. ಆದ್ರೆ ಇದನ್ನ ನಮ್ಮ ಭೂಮಿ ಅಂತ ಹೇಳುವುದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಪ್ರೆಸೆಂಟ್ ಇದೊಂದು ಬೆಂಕಿಯ ಉಂಡೆಯಾಗಿದೆ. ಅಂದ್ರೆ ಈ ಗ್ರಹ ಪೂರ್ತಿ ಲಾವಾ ಸಮುದ್ರವಾಗಿ ಹರಿಯುತ್ತಿದೆ. ಪ್ರಸ್ತುತ ಈ ಗ್ರಹದ ಟೆಂಪರೇಚರ್ ಸುಮಾರು ಸಾವಿರದ ಇನ್ನೂರು ಡಿಗ್ರಿ ಅಷ್ಟಿದೆ. ಈ ಬೆಂಕಿ ಉಂಡೆಯ ಮೇಲೆ ಆಸ್ಟ್ರಾಯ್ಡ್ಗಳು ಮಳೆಯ ರೂಪದಲ್ಲಿ ಬೀಳ್ತಾನೆ ಇವೆ. ವಿಜ್ಞಾನಿಗಳ ಪ್ರಕಾರ ಈ ಸಮಯದಲ್ಲಿ ಭೂಮಿ ಮತ್ತು ಮಂಗಳನ ಮಧ್ಯೆ ಥಿಯಾ ಹೆಸರಿನ ಒಂದು ಗ್ರಹವಿತ್ತು. ಇದು ಕೂಡ ಸೂರ್ಯನ ಸುತ್ತ ಸುತ್ತುತ್ತಾ ಇತ್ತು. ಒಂದು ಕಡೆ ಭೂಮಿಯ ಗ್ರಾವಿಟಿಯಿಂದ ಆಸ್ಟ್ರಾಯ್ಡ್ಗಳು ಭೂಮಿಯನ್ನ ಡಿಕ್ಕಿ ಹೊಡಿತಾ ಇದ್ರೆ, ಈ ಕಡೆ ಥಿಯಾ ಅನ್ನೋ ಗ್ರಹ ಕೂಡ ಭೂಮಿಯ ಗ್ರಾವಿಟಿಯಿಂದ ಭೂಮಿಯ ಹತ್ತಿರಕ್ಕೆ ಬರ್ತಾ ಇದೆ. ಕೊನೆಗೂ ಒಂದು ದಿನ ಭೂಮಿಯನ್ನ ಡಿಕ್ಕಿ ಹೊಡೆದೇ ಬಿಡುತ್ತೆ. ಇದರಿಂದ ಭೂಮಿಯ ಸ್ವಲ್ಪ ಭಾಗ ಬೇರ್ಪಟ್ಟು ಭೂಮಿಯ ಸುತ್ತ ಶನಿ ಗ್ರಹದ ರೀತಿ ರಿಂಗ್ಸ್ ಕ್ರಿಯೇಟ್ ಆಗುತ್ತೆ. ಈ ರಿಂಗ್ಸ್ ನಲ್ಲಿರುವ ಕೆಲವು ಆಸ್ಟ್ರಾಯ್ಡ್ಸ್ ಮತ್ತೆ ಭೂಮಿ ಮೇಲೆ ಬೀಳ್ತವೆ. ಉಳಿದ ಕಣಗಳೆಲ್ಲ ಸೇರ್ಕೊಂಡು ಮತ್ತೊಂದು ಚಿಕ್ಕ ಗೋಳವಾಗಿ ಬದಲಾಗುತ್ತೆ. ಈ ಚಿಕ್ಕ ಗೋಳವೇ ಈಗಿನ ಚಂದಮಾಮ. ಪ್ರಸ್ತುತ ಈ ಚಂದಮಾಮ ಭೂಮಿಗೆ ತುಂಬಾನೇ ಹತ್ತಿರದಲ್ಲಿ ಇದ್ದಾನೆ.
ಸಮಯ ಕಳೆದಂತೆ ಭೂಮಿಯ ಟೆಂಪರೇಚರ್ ಕೂಡ ಕಡಿಮೆಯಾಗುತ್ತಾ ಬರುತ್ತೆ. ಕಾರಣ, ಅಂತರಿಕ್ಷದಿಂದ ಬೀಳ್ತಿರುವ ಆಸ್ಟ್ರಾಯ್ಡ್ಗಳ ಮೂಲಕ ವಾಟರ್ ಮತ್ತು ಕೆಲವು ಮಿನರಲ್ಸ್ ಭೂಮಿಯನ್ನ ಸೇರಿಕೊಳ್ತಿವೆ. ಈ ರೀತಿ ಭೂಮಿ ಪೂರ್ತಿಯಾಗಿ ನೀರಿನಿಂದ ತುಂಬಿರುತ್ತೆ. ಭೂಮಿಯ ಒಳಗಡೆ ಇರುವ ಟೆಂಪರೇಚರ್ ಹೊರಗಡೆ ಬರುವುದಕ್ಕೆ ದಾರಿ ಇಲ್ಲದೆ ಭೂಮಿಯಲ್ಲಿ ಜ್ವಾಲಾಮುಖಿಗಳು ಹುಟ್ಟಿಕೊಳ್ತವೆ. ಈ ರೀತಿ ಲಕ್ಷಾಂತರ ವರ್ಷಗಳ ಕಾಲ ಜ್ವಾಲಾಮುಖಿಗಳು ಸ್ಫೋಟಗೊಂಡು ನೀರಿನ ಮೇಲೆ ನೆಲದ ನಿರ್ಮಾಣವಾಗುತ್ತೆ. ಇನ್ನು ಭೂಮಿಯ ಮೇಲೆ ವಾತಾವರಣ ಇಲ್ಲದ ಕಾರಣ ಇನ್ನೂ ಆಸ್ಟ್ರಾಯ್ಡ್ಗಳು ಭೂಮಿಯ ಮೇಲೆ ಬೀಳುತ್ತಲೇ ಇದ್ದವು. ಆದ್ರೆ ಇದೇ ಸಮಯದಲ್ಲಿ ಭೂಮಿಯಲ್ಲಿರುವ ತಾಪಮಾನದಿಂದ ಹಾಗೂ ಸೂರ್ಯನಿಂದ ಬರುವ ಬಿಸಿಲಿನ ಕಾರಣ ಭೂಮಿ ಮೇಲೆ ಬಿದ್ದ ನೀರು ಆವಿಯಾಗಿ ಪುನಃ ಮಳೆಯಾಗಿ ಬೀಳುತ್ತೆ. ಈ ಸೈಕಲ್ ಅನ್ನೋದು ನೂರಾರು ವರ್ಷಗಳ ಕಾಲ ನಡೆಯುತ್ತೆ. ಕೊನೆಗೆ ಭೂಮಿ ತಂಪಾಗಿ ಭೂಮಿ ಮೇಲೆ ಬಿದ್ದ ನೀರು ಆವಿಯಾಗದೆ ಸಮುದ್ರವಾಗಿ ಬದಲಾಗುತ್ತೆ. ಕೆಲವು ಕೋಟ್ಯಾಂತರ ವರ್ಷಗಳ ನಂತರ ಭೂಮಿಯ ಟೆಂಪರೇಚರ್ ತುಂಬಾನೇ ಕಡಿಮೆಯಾಗಿ ಭಯಂಕರವಾದ ಹಿಮಯುಗ ಪ್ರಾರಂಭವಾಗುತ್ತೆ. ನಾರ್ಮಲ್ ಆಗಿ ಸೂರ್ಯನ ಕಿರಣಗಳು ಭೂಮಿ ಮೇಲೆ ಬಿದ್ದಾಗ ಭೂಮಿ ಆ ಕಿರಣಗಳನ್ನು ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ಆದ್ರೆ ಭೂಮಿ ಪೂರ್ತಿಯಾಗಿ ಹಿಮದಿಂದ ಮುಚ್ಚಿಕೊಂಡ ಕಾರಣ ಸೂರ್ಯನ ಕಿರಣಗಳು ಭೂಮಿ ಮೇಲೆ ಬಿದ್ದಾಗ ಅದು ರಿಫ್ಲೆಕ್ಟ್ ಆಗಿ ವಾಪಸ್ ಹೋಗ್ತಾ ಇತ್ತು. ಇದರಿಂದ ಕೆಲವು ಲಕ್ಷಾಂತರ ವರ್ಷಗಳ ಕಾಲ ಭೂಮಿ ಹಿಮಯುಗದಲ್ಲೇ ಇರುತ್ತೆ. ಭೂಮಿಯ ಒಳಗಡೆ ಇರುವ ಟೆಂಪರೇಚರ್ ಜ್ವಾಲಾಮುಖಿಗಳ ಮೂಲಕ ಹೊರಗಡೆ ಬರುತ್ತೆ. ಇದರಿಂದ ನಿಧಾನವಾಗಿ ಭೂಮಿಯ ಟೆಂಪರೇಚರ್ ಕೂಡ ಹೆಚ್ಚಾಗಿ ಭೂಮಿ ಮೇಲಿರುವ ಐಸ್ ಕರಗಿ ಮತ್ತೆ ಸಮುದ್ರವಾಗಿ ಬದಲಾಗುತ್ತೆ. ಸಮಯ ಕಳೆದಂತೆ ಮತ್ತೆ ಭೂಮಿ ಮೇಲೆ ಟೆಂಪರೇಚರ್ ಕಡಿಮೆಯಾಗಿ ಮತ್ತೆ ಹಿಮಯುಗ ಪ್ರಾರಂಭವಾಗುತ್ತೆ. ಈ ಪ್ರೋಸೆಸ್ ಅನ್ನೋದು ಸಾವಿರಾರು ವರ್ಷಗಳ ಕಾಲ ನಡೆಯುತ್ತೆ. ಈ ಸಮಯದಲ್ಲೇ ಈ ಸಮುದ್ರಗಳ ತಳಭಾಗದಲ್ಲಿರುವ ಬಿಸಿ ವಾತಾವರಣದಿಂದ ಕೆಲವು ಕೆಮಿಕಲ್ ರಿಯಾಕ್ಷನ್ಗಳಾಗಿ ಫಸ್ಟ್ ಟೈಮ್ ಒಂದು ಏಕಕೋಶ ಜೀವಿ ಹುಟ್ಟಿಕೊಳ್ಳುತ್ತೆ. ನೀವು ಸ್ಕೂಲ್ನಲ್ಲಿ ಅಮೀಬಾ ಬಗ್ಗೆ ಕೇಳಿರ್ತೀರಾ. ಇದು ಕೂಡ ಒಂದು ಏಕಕೋಶ ಜೀವಿ. ಫಸ್ಟ್ ಟೈಮ್ ಹುಟ್ಟಿದ ಏಕಕೋಶ ಜೀವಿಯನ್ನ ಪ್ರೊಕ್ಯಾರಿಯೋಟಿ ಅನ್ನೋ ಹೆಸರಿನಿಂದ ವಿಜ್ಞಾನಿಗಳು ಕರೀತಾರೆ. ನಂತರ ಈ ಏಕಕೋಶ ಜೀವಿಯಿಂದ ಸೈನೋ ಬ್ಯಾಕ್ಟೀರಿಯಾ ಹುಟ್ಟಿಕೊಳ್ಳುತ್ತೆ. ಈ ಬ್ಯಾಕ್ಟೀರಿಯಾ ಸಮುದ್ರವೆಲ್ಲ ಸ್ಪ್ರೆಡ್ ಆಗಿ ಆಕ್ಸಿಜನ್ ನ ರಿಲೀಸ್ ಮಾಡುವುದಕ್ಕೆ ಶುರು ಮಾಡುತ್ತೆ. ಇದರಿಂದ ಭೂಮಿ ಮೇಲೆ ಆಕ್ಸಿಜನ್ ಲೆವೆಲ್ಸ್ ತುಂಬಾನೇ ಹೆಚ್ಚಾಗ್ತಿದೆ. ಆಕ್ಸಿಜನ್ ಲೆವೆಲ್ಸ್ ಹೆಚ್ಚಾದಂತೆ ಭೂಮಿಯ ಸುತ್ತ ಓಜೋನ್ ಲೇಯರ್ ಕ್ರಿಯೇಟ್ ಆಗುತ್ತೆ ಹಾಗೂ ಭೂಮಿಯ ಮೇಲೆ ಹಲವಾರು ಸಸ್ಯಗಳು ಹುಟ್ಟಿಕೊಳ್ತವೆ. ಈ ಟೈಮ್ನಲ್ಲಿ ನೂರು ಅಡಿಗಳಿಗಿಂತ ಉದ್ದವಾದ ಮರಗಳು ಕೂಡ ಭೂಮಿ ಮೇಲೆ ಇದ್ವು. ಈ ಸಮಯದಲ್ಲಿ ಸಮುದ್ರದಲ್ಲಿನ ಕೆಲವು ಜೀವಿಗಳು ಭೂಮಿ ಮೇಲೆ ಬರುವುದಕ್ಕೆ ಶುರು ಮಾಡ್ತವೆ. ಈ ಜೀವಿಗಳಿಂದಾನೇ ನೆಲದ ಮೇಲೆ ಜೀವಿಸುವ ಜೀವಿಗಳು ಹುಟ್ಟುವುದಕ್ಕೆ ಕಾರಣವಾಗುತ್ತೆ. ಪ್ರೆಸೆಂಟ್ ಭೂಮಿ ಮೇಲೆ ಏಳು ಖಂಡಗಳು ಇವೆ. ಆದ್ರೆ ಆ ಸಮಯದಲ್ಲಿ ಭೂಮಿಯ ಮೇಲೆ ಒಂದೇ ಒಂದು ಖಂಡ ಇತ್ತು. ಅದನ್ನ ವಿಜ್ಞಾನಿಗಳು ಪ್ಯಾಂಜಿಯಾ ಅನ್ನೋ ಹೆಸರಿನಿಂದ ಕರೀತಾರೆ. ಭೂಮಿಯ ವಾತಾವರಣ ಕೂಡ ನಾರ್ಮಲ್ ಆಗಿತ್ತು. ಈಗ ನೆಲದ ಮೇಲೆ ಡೈನೋಸಾರ್ ರೀತಿಯ ಭಯಂಕರವಾದ ಜೀವಿಗಳ ಜನನವಾಗುತ್ತೆ. ಭೂಮಿ ಮೇಲೆ ಒಂದೇ ಒಂದು ದೊಡ್ಡ ಖಂಡ ಇದ್ದ ಕಾರಣ ಈ ನೆಲದ ಹೆಚ್ಚು ಭಾಗ ಬಂಜರು ಭೂಮಿಯಾಗಿತ್ತು. ಸಮುದ್ರದ ಹತ್ತಿರದಲ್ಲಿದ್ದ ನೆಲದಲ್ಲಿ ಮಾತ್ರವೇ ಹಚ್ಚ ಹಸಿರಿನಿಂದ ಕೂಡಿರುವ ಕಾಡುಗಳು ಇದ್ವು. ಈ ಕಾಡುಗಳಲ್ಲೇ ಡೈನೋಸರಸ್ ಮತ್ತು ಇತರೆ ಜೀವಿಗಳು ಜೀವಿಸ್ತಾ ಇದ್ವು. ಭೂಮಿಯಲ್ಲಿನ ಟೆಕ್ಟೋನಿಕ್ ಪ್ಲೇಟ್ಸ್ ನ ಮೂವ್ಮೆಂಟ್ ಇಂದ ಪ್ಯಾಂಜಿಯಾ ಸೂಪರ್ ಕಾಂಟಿನೆಂಟ್ ಬ್ರೇಕ್ ಆಗಿ ಹಲವಾರು ಕಾಂಟಿನೆಂಟ್ಸ್ ಹುಟ್ಟಿಕೊಳ್ತವೆ. ಈ ರೀತಿ ಆಫ್ರಿಕಾದಿಂದ ಭಾರತ ಬೇರ್ಪಟ್ಟು ಏಷ್ಯಾ ಖಂಡವನ್ನ ಡಿಕ್ಕಿ ಹೊಡೆಯುತ್ತೆ. ಇದರಿಂದ ಹಿಮಾಲಯ ಪರ್ವತಗಳು ಹುಟ್ಟಿಕೊಳ್ತವೆ. ಇಪ್ಪತ್ತರಿಂದ ಮೂವತ್ತು ಕೋಟಿ ವರ್ಷಗಳ ಕಾಲ ಭೂಮಿ ಮೇಲೆ ಡೈನೋಸರ್ಗಳು ರಾಜ್ಯಭಾರವನ್ನ ಮಾಡ್ತವೆ.
ನೆಕ್ಸ್ಟ್, ಆರು ಪಾಯಿಂಟ್ ಐದು ಕೋಟಿ ವರ್ಷಗಳ ಹಿಂದೆ ನಾಲ್ಕು ಪಾಯಿಂಟ್ ಐದು ಲಕ್ಷ ಕೋಟಿ ಕೆಜಿಯಷ್ಟು ತೂಕ ಹೊಂದಿರುವ ಒಂದು ದೊಡ್ಡ ಆಸ್ಟ್ರಾಯ್ಡ್ ಹೆಚ್ಚು ಕಡಿಮೆ ಎಂಬತ್ತು ಸಾವಿರ ಕಿಲೋಮೀಟರ್ ಪರ್ ವೇಗದಲ್ಲಿ ಭೂಮಿಯ ಕಡೆ ಬರ್ತಾ ಇದೆ. ಭೂಮಿಯ ವಾತಾವರಣವನ್ನ ಸೇರಿದ ಕೂಡಲೇ ಬೆಂಕಿಯ ಉಂಡೆಯಾಗಿ ಬದಲಾಗಿ ಭೂಮಿಯನ್ನ ಡಿಕ್ಕಿ ಹೊಡೆಯುತ್ತೆ. ಈ ಆಸ್ಟ್ರಾಯ್ಡ್ ಬಿದ್ದ ಜಾಗದಲ್ಲಿ ಇದ್ದ ಜೀವರಾಶಿಗಳೆಲ್ಲ ಸುಟ್ಟು ಬೂದಿಯಾಗ್ತವೆ. ಇದರಿಂದ ಸಮುದ್ರದಲ್ಲಿ ಭಯಂಕರವಾದ ಸುನಾಮಿ ಬರುವುದಕ್ಕೆ ಶುರುವಾಗುತ್ತೆ. ಕೆಲವೇ ಗಂಟೆಗಳಲ್ಲಿ ಇಡೀ ಭೂಮಿಯ ವಾತಾವರಣದಲ್ಲಿ ಆಕ್ಸಿಜನ್ ಕಡಿಮೆಯಾಗಿ ಅತ್ಯಂತ ಡೇಂಜರಸ್ ಆದ ಅನಿಲಗಳಿಂದ ತುಂಬಿ ಹೋಗುತ್ತೆ. ಜೀವಿಗಳಿಗೆ ಸ್ವರ್ಗವಾಗಿದ್ದ ಈ ಭೂಮಿ ಪ್ರಸ್ತುತ ಭಯಂಕರವಾದ ನರಕವಾಗಿ ಬದಲಾಗಿದೆ. ಇದರಿಂದ ಈ ನರಕದಲ್ಲಿ ಜೀವಿಸೋಕೆ ಸಾಧ್ಯವಾಗದೆ ಡೈನೋಸರಸ್ ಎಲ್ಲ ಸತ್ತು ಹೋಗ್ತವೆ. ಕೇವಲ ಗಾತ್ರದಲ್ಲಿ ತುಂಬಾನೇ ಚಿಕ್ಕದಾಗಿರುವ ಜೀವಿಗಳು ಮಾತ್ರವೇ ಈ ಭೂಮಿಯಲ್ಲಿ ರಂಧ್ರಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಸರ್ವೈವ್ ಆಗ್ತವೆ. ಉದಾಹರಣೆಗೆ ಜಿರಳೆಗಳು, ಇಲಿಗಳ ರೀತಿಯ ಜೀವಿಗಳು. ಈ ಆಸ್ಟ್ರಾಯ್ಡ್ನ ಡಿಕ್ಕಿಯಿಂದ ಉಂಟಾದ ಧೂಳು ಇಡೀ ಭೂಮಿಯನ್ನ ಮೋಡಗಳ ರೀತಿ ಕವರ್ ಮಾಡುತ್ತೆ. ಇದರಿಂದ ಸೂರ್ಯನ ಕಿರಣಗಳು ಭೂಮಿಯನ್ನ ಸೇರಿಕೊಳ್ಳಕ್ಕೆ ಸಾಧ್ಯನೇ ಆಗೋದಿಲ್ಲ. ಇದರಿಂದ ಭೂಮಿಯಲ್ಲಿರುವ ಎಲ್ಲಾ ಗಿಡ ಮರಗಳು ನಾಶವಾಗ್ತವೆ. ಜೊತೆಗೆ ಇಡೀ ಭೂಮಿ ಕತ್ತಲೆಯಲ್ಲಿ ಮುಳುಗಿ ಹೋಗಿತ್ತು. ಭೂಮಿಯಲ್ಲಿರುವ ಹಾನಿಕಾರಕ ಅನಿಲಗಳಿಂದ ಆಸಿಡ್ನ ಮಳೆ ಬರುವುದಕ್ಕೆ ಶುರುವಾಗುತ್ತೆ. ಕೆಲವು ಸಾವಿರಾರು ವರ್ಷಗಳ ನಂತರ ಮತ್ತೆ ಭೂಮಿ ತಂಪಾಗಿ ಭೂಮಿಯಲ್ಲಿ ಹಿಮಯುಗ ಪ್ರಾರಂಭವಾಗುತ್ತೆ. ಈ ಬಾರಿ ಹಿಮಯುಗ ಲಕ್ಷಾಂತರ ವರ್ಷಗಳ ಕಾಲ ಇರೋದಿಲ್ಲ. ಕೆಲವು ಸಾವಿರಾರು ವರ್ಷಗಳ ನಂತರ ಹಿಮಯುಗ ಮುಗಿದು ಮತ್ತೆ ಭೂಮಿ ನಾರ್ಮಲ್ ಆಗುತ್ತೆ. ಈಗ ಭೂಮಿಯಲ್ಲಿ ಜೀವಿಸಿದ್ದ ಕೆಲವು ಚಿಕ್ಕ ಚಿಕ್ಕ ಜೀವಿಗಳು ಮುಂದೆ ಹಲವಾರು ಜಾತಿಯ ಜಂತುಗಳಾಗಿ ಬದಲಾಗ್ತವೆ. ಇಷ್ಟೊತ್ತು ನಾನು ಹೇಳಿದ ಪ್ರತಿಯೊಂದು ಇನ್ಫಾರ್ಮೇಶನ್ ಅನ್ನ ಕೆಲವು ವಿಜ್ಞಾನಿಗಳು ಬರೆದಿರುವ ಫೇಮಸ್ ಥಿಯರಿಗಳನ್ನ ಆಧಾರವಾಗಿಟ್ಕೊಂಡು ಈ ವಿಡಿಯೋವನ್ನ ಮಾಡಿದ್ದೀನಿ. ಯಾವುದೇ ರಿಲಿಜಿಯನ್ನ ವಿರುದ್ಧವಾಗಿ ಈ ವಿಡಿಯೋವನ್ನ ನಾನು ಮಾಡಿಲ್ಲ. ಹಾಗಂತ ನಾನು ಕೊಟ್ಟ ಇನ್ಫಾರ್ಮೇಶನ್ ಅನ್ನೇ ನೀವು ಹಂಡ್ರೆಡ್ ಪರ್ಸೆಂಟ್ ನಂಬಲೇಬೇಕು ಅಂತ ಅಲ್ಲ. ನಾನು ಯಾವುದೇ ದೊಡ್ಡ ಮಟ್ಟದ ರಿಸರ್ಚ್ ಅನ್ನು ಮಾಡಿಲ್ಲ. ಪುಸ್ತಕದಲ್ಲಿರುವ ಇನ್ಫಾರ್ಮೇಶನ್ ಮಾತ್ರವೇ ನಿಮ್ಗೆ ಅರ್ಥವಾಗುವ ರೀತಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಷ್ಟೇ. ನಿಮ್ಗೆ ಸೈನ್ಸ್ ಮೇಲೆ ಸ್ವಲ್ಪನಾದ್ರೂ ನಂಬಿಕೆ ಇದ್ರೆ ನಾನು ಹೇಳಿದ್ದು ನಿಮ್ಗೆ ಅರ್ಥವಾಗಿರುತ್ತೆ.